ಬಹುತೇಕ ಕ್ಲೈಮ್ಯಾಕ್ಸ್ ಹಂತ ತಲುಪಿದ ಕುರ್ಚಿ ಕಿತ್ತಾಟ. ಸಿಎಂ ಮತ್ತು ಡಿಸಿಎಂ ನಡುವಿನ ಸಂಧಾನಕ್ಕೆ ಮುಹೂರ್ತ ಫಿಕ್ಸ್. ಹಾಗಾದ್ರೆ rahul gandhi ಸಮ್ಮುಖದಲ್ಲಿಯೇ ರಾಜಿ ಸಂಧಾನವಾಗುತ್ತಾ? ಪವರ್ ಫೈಟ್ಗೆ ಕೊನೆಗೂ rahul gandhi ಎಂಟ್ರಿ ಕೊಡ್ತಾರ? ಹಾಗಾದ್ರೆ ಅಧಿಕಾರ ಹಂಚಿಕೆ ಎಂಬುದು ಹೇಳುವಂಥ ವಿಷಯವಲ್ಲ, ಅದು ಬಹಿರಂಗವಾಗಿ ಮಾತನಾಡುವಂತಹ ವಿಚಾರ ಕೂಡ ಅಲ್ಲ. ದೆಹಲಿಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೀಟಿಂಗ್ ಆದ್ರೆ ರಾಹುಲ್ ಜೊತೆ ಚರ್ಚೆಯನ್ನ ಮಾಡ್ತೇನೆ, ರಾಜ್ಯದ ವಿದ್ಯಮಾನಗಳ ಬಗ್ಗೆ ರಾಹುಲ್ ಜೊತೆ ಚರ್ಚೆಯನ್ನ ಮಾಡ್ತೇನೆ, ರಾಹುಲ್ ಜೊತೆ ಅಧಿಕಾರ ಹಂಚಿಕೆ ಬಗ್ಗೆ ನಡೆಯುತ್ತಾ ಚರ್ಚೆ ಅಂತ ಹೇಳಿ ಕಾದು ನೋಡ್ಬೇಕಿದೆ. ಬಹುತೇಕ ಕ್ಲೈಮ್ಯಾಕ್ಸ್ ಹಂತ ತಲುಪಿದ ಕುರ್ಚಿ ಕಿತ್ತಾಟ. ರಾಹುಲ್ ಜೊತೆ ಸಭೆ ನಡೆಸಲು ಮುಂದಾದ್ರ ಹಾಗಾದ್ರೆ ಖರ್ಗೆ? ಅಧಿಕಾರ ಹಂಚಿಕೆ ಎಂಬುದು ಹೇಳುವಂತಹ ವಿಷಯವಲ್ಲ, ರಾಹುಲ್ ಜೊತೆ ಚರ್ಚೆಯನ್ನ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಬಹುತೇಕ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ ಕುರ್ಚಿಯ ಕಿತ್ತಾಟ. ಸಿಎಂ ಮತ್ತು ಡಿಸಿಎಂ ನಡುವಿನ ಸಂಧಾನಕ್ಕೆ ಮುಹೂರ್ತ ಫಿಕ್ಸ್. ಹಾಗಾದ್ರೆ rahul gandhi ಸಮ್ಮುಖದಲ್ಲಿ ರಾಜಿ ಸಂಧಾನವಾಗುತ್ತಾ? ಪವರ್ ಫೈಟ್ಗೆ ಕೊನೆಗೂ ಎಂಟ್ರಿ ಕೊಡ್ತಾರ rahul gandhi ಅಂತ ಹೇಳಿ ಕಾದು ನೋಡ್ಬೇಕಿದೆ. ಬೆಂಗಳೂರಿಗೆ ಬಂದು 4 ದಿನಗಳಾಗಿ ಮಲ್ಲಿಕಾರ್ಜುನ ಖರ್ಗೆ ಮಾಧ್ಯಮದವರು ಕೇಳುವಂತಹ ಪ್ರಶ್ನೆಗಳಿಗೆ ಅವರು ಉತ್ತರವನ್ನ ನೀಡ್ತಾ ಇಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ಸಿಎಂ ಮತ್ತು ಡಿಸಿಎಂ ನಡುವೆ ಸಂಧಾನಕ್ಕೆ ಏನಾದ್ರೂ ಪ್ಲಾನ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರನೇ ರಾಜ್ಯ ರಾಜಕೀಯದ ಕುರ್ಚಿ ಕಿತ್ತಾಟದ ಬಗ್ಗೆ ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಲಾಗ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಬಹುತೇಕ ನವೆಂಬರ್ 29ರಂದು ದೆಹಲಿಯಲ್ಲಿ ಚರ್ಚೆ ನಡೆಯುವಂತಹ ಸಾಧ್ಯತೆ ಕೂಡ ಇದೆ. ಅದಕ್ಕೋಸ್ಕರನೇ rahul gandhi ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ವಾ? ಹಾಗಾದ್ರೆ ಅಧಿಕಾರ ಹಂಚಿಕೆ ಜಟಾಪಟಿಗೆ ಬ್ರೇಕ್ ಹಾಕಲು ಯತ್ನ ಆಗ್ತಾ ಇದೆಯಾ? ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿಯ ಕೂಗು ಹೆಚ್ಚಾಗ್ತಾನೆ ಇದೆ. ಈಗ ಬಹುತೇಕ ಕ್ಲೈಮ್ಯಾಕ್ಸ್ ಅಂತ ತಲುಪಿದೆ ಕುರ್ಚಿ ಕಿತ್ತಾಟ. ಹಾಗಾದ್ರೆ ಮಲ್ಲಿಕಾರ್ಜುನ ಖರ್ಗೆ, rahul gandhi ಇಬ್ರು ಸೇರ್ಕೊಂಡು ಏನಾದ್ರೂ ಸಿಎಂ ಮತ್ತೆ ಡಿಸಿಎಂ ನಡುವೆ ಸಂಧಾನ ಮಾಡಿಸುವಂತ ಕೆಲಸವನ್ನ ಏನಾದ್ರೂ ಮಾಡ್ತಾರಾ ಅಂತ?
ನಿರೀಕ್ಷೆ ಸಂಧಾನ ಮಾಡುವಂತಹ ಅನಿವಾರ್ಯತೆ ರಾಜ್ಯ ಮಟ್ಟದಲ್ಲಿ ಬೇಕಾಗಿರುವಂತಹದ್ದು. ಯಾಕಂದ್ರೆ ದಿನದಿಂದ ದಿನಕ್ಕೆ ಗೊಂದಲಗಳ ಸರಮಾಲೆಗಳು ಜಾಸ್ತಿ ಆಗ್ತಾ ಇದೆ. ಎಲ್ಲ ಒಂದ್ ಕಡೆ ಈ ಗೊಂದಲಗಳಿಂದ ಆಡಳಿತದ ಮೇಲೆ ಪರಿಣಾಮ ಬೀರ್ತಾ ಇದೆ. ಇವರಿಬ್ಬರು ನಾಯಕರ ಒಂದಿಷ್ಟು ಮಾತುಕತೆ, ಬಹಿರಂಗ ಹೇಳಿಕೆಗಳಿಗೆ rahul gandhi ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಬೇಸರವನ್ನ, ಕಳವಳವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. 140 ಸೀಟು ಬಂದರೂ ಕೂಡ, ಅಂದ್ರೆ 136 + 4 ಇದ್ರೂ ಕೂಡ ಈ ಮಟ್ಟಿನ ಕುರ್ಚಿ ಗುದ್ದಾಟ ಶುರುವಾಗಿದೆ. ಇದಕ್ಕೆ ಬ್ರೇಕ್ ಹಾಕಲೇಬೇಕಾದಂತಹ ಅನಿವಾರ್ಯತೆ ಹೈಕಮಾಂಡ್ಗೆ ಬಂದೊದಗಿದೆ. ಹೀಗಾಗಿ ನವೆಂಬರ್ 29ರಂದು ಇಬ್ಬರಿಗೂ ಬುಲಾವ್ ನೀಡುವಂತಹ ಸಾಧ್ಯತೆಗಳಿದೆ. ಅಂದೇ ನಾಲ್ಕೈದು ಜನ, ಅಂದ್ರೆ ಹೈಕಮಾಂಡ್ ನಾಯಕರುಗಳೇನಿದ್ದಾರೆ, ಸೋನಿಯಾ ಗಾಂಧಿ, rahul gandhi, ಮಲ್ಲಿಕಾರ್ಜುನ್ ಖರ್ಗೆ, ವೇಣುಗೋಪಾಲ್, ಸುರ್ಜೇವಾಲಾ, 5 ಜನ ನಾಯಕರು ಇಬ್ಬರನ್ನು ಕೂರಿಸಿ ಮಾತನಾಡುವಂತಹ ಒಂದು ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡೋದಕ್ಕೆ ಇದೀಗ ಮುಂದಾಗ್ತಾ ಇರುವಂತಹದ್ದು. ಬಹುತೇಕವಾಗಿ 29ಕ್ಕೆ ಇಬ್ಬರನ್ನು ಕೂಡ ದೆಹಲಿಗೆ ಕರೆಸಿಕೊಳ್ಳುವಂತಹದ್ದು ಕೇಳಿ ಬರ್ತಾ ಇರುವಂತಹ ಮಾತು. ಪ್ರಮುಖವಾಗಿ ಈ ಗುದ್ದಾಟ ಏನಿದೆ ಅದು ಒಂದು ಕಡೆ ಅಂದ್ರೆ ನಾಯಕತ್ವ ಬದಲಾಗುತ್ತೆ ಬದಲಾಗಲ್ಲ ಅನ್ನೋದ್ರ ನಡುವೆ ಎಲ್ಲರೂ ಕೂಡ ಅಂದ್ರೆ ನೀವೇ ಈ ರೀತಿಯಾಗಿ ಮಾತನ್ನ ಬಹಿರಂಗ ಹೇಳಿಕೆಗಳನ್ನ ನೀಡ್ತಾ ಹೋದ್ರೆ ಹಿಂದಿನ ನಾಯಕರ ತಮ್ಮ ಹಿಂಬಾಲಕರಾಗಿರ್ಬೋದು, ಎರಡನೇ ಹಂತದ ನಾಯಕರುಗಳು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ ಅನ್ನುವಂತಹದನ್ನ ಅವರಿಗೆ ಮನವರಿಕೆ ಮಾಡಿಕೊಡುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ CM DCM ಬಹಿರಂಗ ಹೇಳಿಕೆಗಳನ್ನ ನೀಡ್ತಾ ಇರುವಂತಹ ಸಮಯದಲ್ಲಿ ಹಿಂಬಾಲಕ ಸಚಿವರಾಗಿರ್ಬೋದು ಅಥವಾ ಶಾಸಕರುಗಳಾಗಿರ್ಬೋದು, ಎರಡನೇ ಹಂತದ ಮುಖಂಡರುಗಳಾಗಿರ್ಬೋದು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಬೇಕು ಅನ್ನುವಂತಹದ್ದು ಕೂಡ ಗೊಂದಲಕ್ಕೆ ಬೀಳುವಂತಹ ಪರಿಸ್ಥಿತಿ ರಾಜ್ಯದಲ್ಲಿ ಎದುರಾಗಿದೆ. ಈ ನಿಟ್ಟಿನಲ್ಲಿ ಒಂದಿಷ್ಟು ಕಿವಿ ಮಾತಿನ ಜೊತೆಗೆ ನಾಯಕತ್ವದ ವಿಚಾರವಾಗೂ ಕೂಡ ಇಬ್ಬರಿಗೂ ಸ್ಪಷ್ಟತೆಯನ್ನ ನೀಡಿ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತಹ ಅನಿವಾರ್ಯತೆ ನಿಮಗೆ ಇದೆ ಅನ್ನುವಂತಹದನ್ನು ಅವರ ಮುಂದೆ ಹೇಳುವಂತಹ ಸಾಧ್ಯತೆಗಳು ಕೂಡ ಇದೆ. ನಿರೀಕ್ಷಾ,
ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಂಗಳೂರಿಗೆ ಬಂದು 3-4 ದಿವಸಗಳಾಗಿದೆ. ಈಗ ಮಾಧ್ಯಮದವರು ಕೇಳ್ತಿರುವಂತಹ ಪ್ರಶ್ನೆಗಳಿಗೆ ಅವರು ಒಂದು ಕಡೆ ಉತ್ತರವನ್ನು ಕೂಡ ನೀಡ್ತಾ ಇಲ್ಲ. ಈಗ ರಾಜಿ ಸಂಧಾನಕ್ಕೋಸ್ಕರನೇ ಅವರು ಉತ್ತರವನ್ನ ನೀಡ್ಲಾ ಆಗ್ತಾ ಇರ್ಲಿಲ್ವಾ ಅಥವಾ ಏನ್ ಕತೆ ಅಂತ?
3 ದಿನಗಳ ಕಾಲ ಉಳ್ಕೊಂಡಿದ್ದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ದೆಹಲಿಗೆ ತೆರಳಿದ್ದಾರೆ. ಇವತ್ತು ಸಂಜೆಯೇ rahul gandhi ಯನ್ನ ಭೇಟಿ ಮಾಡುವಂತಹದ್ದು ದೆಹಲಿಯಲ್ಲಿ ಸಾಧ್ಯತೆಗಳು ಹೆಚ್ಚಿದೆ. ಸಹಜವಾಗಿ ಯಾವುದೇ ವಿಚಾರವನ್ನ ನಾಯಕತ್ವ ಬದಲಾವಣೆ ಇದೆ ಇಲ್ಲ ಅಥವಾ ಮುಂದುವರಿಯುತ್ತೆ ಮುಂದುವರಿಯೋದಿಲ್ಲ ಅನ್ನುವಂತಹದನ್ನ ಅವರು ನೇರವಾಗಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಇರುವಂತಹ ವ್ಯವಸ್ಥೆ ಆ ಒಂದು ಹೇಳಿಕೆಯಿಂದ ಮತ್ತಷ್ಟು ಹದಗೆಡಬಹುದು ಅನ್ನುವಂತಹದ್ದು ಕೂಡ ಒಂದ್ ರೀತಿಯಾದ ಮುಂದಾಲೋಚನೆ ಇದ್ದೇ ಇದೆ. ಜೊತೆಗೆ ಈಗ ಆಲ್ರೆಡಿ ಬಣ ರಾಜಕೀಯ ಶುರುವಾಗಿರೋದ್ರಿಂದ ಯಾವುದೇ ಹೇಳಿಕೆ ಕೊಟ್ಟರು ಅದು ಒಂದು ಬಣಕ್ಕೆ ಸೀಮಿತ ಆಗುತ್ತೆ ಅಥವಾ ಒಂದು ಬಣಕ್ಕೆ ಫೇವರೇಟ್ ಆಗಿ ಇರುತ್ತೆ ಅನ್ನುವಂತಹದ್ದು ಕೂಡ ಸದ್ಯಕ್ಕೆ ಅವರ ಮುಂದಿರುವಂತಹ ಮುಂದಾಲೋಚನೆ.
Okay
ಈ ನಿಟ್ಟಿನಲ್ಲಿ ಅವರು ಯಾವುದೇ ಹೇಳಿಕೆಯನ್ನ ನೀಡದೆ ದೆಹಲಿಯಲ್ಲಿ ಇಬ್ಬರನ್ನು ಕರೆದು ಮಾತನಾಡಿದ ನಂತರದಲ್ಲಿ ಒಂದು ಸ್ಪಷ್ಟತೆಯನ್ನ ನೀಡಬೇಕು ಅನ್ನುವಂತಹ ನಿಟ್ಟಿನಲ್ಲಿಯೇ ಸುಮ್ಮನಾದ್ರು ಅನ್ನುವಂತಹದ್ದು ಕೂಡ ಇರುವಂತಹ ಚರ್ಚೆ. ಹಾಗಾಗಿ ದೆಹಲಿಗೆ ಈ ನಾಯಕರುಗಳು ಅಂದ್ರೆ CM DCM ಸೇರಿದಂತೆ ಹೈಕಮಾಂಡ್ ನಾಯಕರು ಕೂತು ಮಾತನಾಡಿದ ಬಳಿಕ ಏನೆಲ್ಲ ರೀತಿಯಾದಂತಹ ನಿರ್ಧಾರಗಳು ಹೊರಗೆ ಬರುತ್ತೆ ಅನ್ನುವಂತಹದನ್ನ ಕಾದ್ ನೋಡ್ಬೇಕು.
okay,
ನಿರೀಕ್ಷಾ.
thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ.